ಎಲ್ಲ ವೀಕ್ಷಕರಿಗೂ ನಾಗು ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ನಿಮಗೆ ತುಂಬಾ ಪ್ರೋಟೀನ್ ಅಂಶ ಇರುವಂತಹ ಕಾಳುಗಳನ್ನ ಬಳಸ್ಕೊಂಡು ಮಾಡುವಂತಹ ಪಲ್ಯ ಅಥವಾ ಹುಸ್ಲಿ ಇದನ್ನು ಮಾಡೋದು ಹೇಗೆ ಅಂತ ನಾನು ನಿಮಗೆ ಇವಾಗ ತಿಳಿಸ್ಕೊಡ್ತೀನಿ. ಈ ಹುಸ್ಲಿ ಅಥವಾ ಪಲ್ಯ ಮಾಡೋಕ್ಕೆ ನಾನು ಮೂರು ರೀತಿಯ ಕಾಳುಗಳನ್ನ ಬಳಸ್ಕೊಂಡಿದ್ದೀನಿ. ಒಂದು ಹೆಸರು ಕಾಳು, ಹುರುಳಿಕಾಳು, ಮೂರನೇದು ಕಡಲೆಕಾಳು. ಈ ಮೂರನ್ನು ಸಮನಾಗಿ ಒಂದೊಂದು ಬಟ್ಲು ಹಿಂದಿನ ದಿನ ನೆನೆಸಿಟ್ಕೊಂಡಿದ್ದೆ. ನೆನೆಸ್ಕೊಂಡಿದ್ದ ದಿನ ರಾತ್ರಿ ಇದನ್ನು 2-3 ಸಲ ಚೆನ್ನಾಗಿ ತೊಳ್ಕೊಂಡು ಇದನ್ನು ಒಂದು ಏರ್ಟೈಟ್ ಕಂಟೈನರಲ್ಲಿ ಬಿಗಿಯಾಗಿ ಮುಚ್ಚಿಟ್ಟಿದ್ದೆ. ಬೆಳಗ್ಗೆ ಅಷ್ಟೊತ್ತಿಗೆ ಈ ಥರ ಮೊಳಕೆ ಬಂದಿತ್ತು. ಆ ಮೊಳಕೆ ಬಂದಿರೋ ಕಾಳುಗಳನ್ನ ಈ ಥರ ಒಂದು ಕುಕ್ಕರ್ಗೆ ಹಾಕಿ ನಾನು 3 ಲೋಟ ನೀರು ಹಾಕ್ಬಿಟ್ಟು ಇದನ್ನು 4ರಿಂದ 5 ವಿಜಿಲ್ ಬರೋ ತನಕ ಕೂಗಿಸ್ಕೊತಾ ಇದ್ದೀನಿ. ನೀವಿದೇ ಫಸ್ಟು ನನ್ನ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಾನು ಮಾಡೋ ರೆಸಿಪಿದು ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಈಗ ಕುಕ್ಕರ್ ಕೂಗಿ ಆರಿದೆ. ನಾನು ಆ ಬೇಯಿಸ್ಕೊಂಡಿರೋ ಕಾಳುಗಳನ್ನ ಒಂದು ಕಣ್ ಪಾತ್ರೆಗೆ ಸೋಸ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಳುಗಳೆಲ್ಲ ಬೆಂದಿದೆ ಅಂತ. ಅಕಸ್ಮಾತು ನಿಮಗೆ ಈ ಕಾಳುಗಳು ಇನ್ನೂ ಬೆಂದಿಲ್ಲ ಅನಿಸಿದ್ರೆ ಕುಕ್ಕರಲ್ಲೇ ಒಂದ್ಸಲ ಚೆಕ್ ಮಾಡಿ. ಅಕ್ಕ ಬೆಂದಿಲ್ಲ ಅಂತ ಅನಿಸಿದ್ರೆ ಇನ್ನೊಂದು 2-3 ಸಲ ಕೂಗಿಸ್ಕೋಬೋದು, ಅವಾಗಿನ್ನ ಬೇಯುತ್ತೆ. ಈಗ ನಾನು ಇದನ್ನು ಪಲ್ಯ ಮಾಡೋಕ್ಕೋಸ್ಕರ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಈ ಬಾಣಲಿಗೆ 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಇದಕ್ಕೆ ಒಂದು 1/4 ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿದ ಮೇಲೆ 2ರಿಂದ 3 ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈಗ ಹಸಿರು ಮೆಣಸಿನ್ಕಾಯಿ ಫ್ರೈ ಆದಮೇಲೆ ಆಗಲೇ ಸೋಸಿಟ್ಕೊಂಡಿದ್ವಲ್ಲ ಆ ಕಾಳುಗಳನ್ನೆಲ್ಲ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನು ಬೆಲ್ಲದ ಪುಡಿ, ಅಥವಾ ನಿಮಗೆ ಬೆಲ್ಲದ ಪುಡಿ ಬೇಡ ಅಂದರೆ ಸಕ್ಕರೆ ಕೂಡ ಬಳಸ್ಕೋಬೋದು. ಈಗ ಉಪ್ಪು ಮತ್ತು ಸಕ್ಕರೆ ಅಥವಾ ಬೆಲ್ಲ ಹಾಕಿ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಒಂದು ಬಟ್ಲಷ್ಟು ಕಾಯಿ ತುರಿ ಹಾಕ್ಕೋತಾ ಇದ್ದೀನಿ. ಈ ಉಸ್ಲಿ ಬಹಳ ರುಚಿಯಾಗಿರುತ್ತೆ, ಮಕ್ಕಳಿಗೆ ತುಂಬಾ ಒಳ್ಳೆಯದು. ಈಗಿನ ಮಕ್ಕಳಿಗೆ ವೀಕ್ನೆಸ್ಸು ಆ ಥರ ಎಲ್ಲ ಸಮಸ್ಯೆಗಳನ್ನ ಹೇಳ್ತಾ ಇರ್ತಾರೆ, ಸುಸ್ತು ಅಂತಿರ್ತಾರೆ, ಸ್ವಲ್ಪ ಹೊತ್ತು ಆಟ ಆಡೋದು ಸಾಕು ಸುಸ್ತು ಅಂತಾರೆ. ಬೋನ್ಸ್ಗೆ ಎಲ್ಲದಕ್ಕೂ ತುಂಬಾ ಒಳ್ಳೆಯದು. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.